ಹಾಯ್ ಹಲೋ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ಪಂದನ. ವೀಕ್ಷಕರೇ, ಎಚ್ಚರ ಎಚ್ಚರ ಎಚ್ಚರ. ಹೌದು, ನೀವು ಮೈಯೆಲ್ಲ ಕಣ್ಣು ಮಾಡಿಕೊಂಡ್ರೂ ಸಾಕಾಗಲ್ಲ, ಸದಾ ಎಚ್ಚರವಾಗಿರಬೇಕು. ಏಕೆ ಅಂತೀರಾ? ಪೊಲೀಸ್ ಇಲಾಖೆ ಎಲ್ಲ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದೆ. ಸ್ನೇಹಿತರೆ, ನಿಮಗೆ ಯಾರಾದರೂ ಕರೆ ಮಾಡಿ ನಾವು Trai Directorate of Enforcement, N C B, E D, C B I, I B ಅಧಿಕಾರಿಗಳು ಅಂತ ನಿಮಗೆ ಕರೆ ಮಾಡಿದ್ರೆ ಎಚ್ಚರಿಕೆಯಿಂದ ಇರಿ. ಅವರು ನಿಮ್ಮ ಹೆಸರಿನಲ್ಲಿ ಯಾರೋ ಹೊಸ ಸಿಮ್ ಖರೀದಿಸಿ Money laundering ಮಾಡಿದ್ದಾರೆ, ಏನು ಅಕ್ರಮ ಮಾಡಿದ್ದಾರೆ ಅಂತ ನಿಮ್ಮನ್ನ ಹೆದರಿಸಿ ಬೆದರಿಸಿ ನಿಮ್ಮ ಖಾತೆಯಲ್ಲಿರುವ ಹಣವನ್ನು ಅವರ ಖಾತೆಗಳಿಗೆ ಹಣ ವರ್ಗಾಯಿಸಿಕೊಳ್ಳುತ್ತಿದ್ದಾರೆ. ವಂಚಕರು ಪೊಲೀಸ್ ಡ್ರೆಸ್ನಲ್ಲಿ ನಿಮಗೆ Whatsapp ಕರೆ ಮಾಡಿ ತಾವು ಪೊಲೀಸ್ ಎಂದು ನಂಬಿಸುತ್ತಾರೆ. ಬಳಿಕ ನಿಮ್ಮ ಮೇಲೆ ಪ್ರಕರಣ ದಾಖಲಾಗಿದೆ, ನಿಮ್ಮನ್ನ ಬಂಧಿಸುತ್ತೇವೆಂದು ಹೆದರಿಸುತ್ತಾರೆ. ಬಳಿಕ ಹಿರಿಯ ಅಧಿಕಾರಿಗಳು ನಿಮಗೆ ಸಹಾಯ ಮಾಡ್ತಾರೆ ಅಂತ ನಂಬಿಸಿ ಬೇರೊಬ್ಬರಿಂದ ಕರೆ ಮಾಡಿಸಿ ನಿಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ಮ ಮತ್ತು ಕುಟುಂಬದ ಸದಸ್ಯರ ಬ್ಯಾಂಕ್ ಖಾತೆಯಲ್ಲಿರುವ ಹಣವನ್ನು ತಮ್ಮ ಖಾತೆಗೆ ವರ್ಗಾವಣೆ ಮಾಡಿಸಿಕೊಂಡು ತನಿಖೆ ನಂತರ ವಾಪಸ್ ನೀಡುವುದಾಗಿ ನಂಬಿಸಿ ವಂಚಿಸುತ್ತಾರೆ. ಪ್ರಕರಣ ತನಿಖೆ ಹಂತದಲ್ಲಿರುವುದರಿಂದ ಯಾರಿಗೂ ಈ ಬಗ್ಗೆ ಹೇಳಬೇಡಿ ಎಂದು ಹೆದರಿಸುತ್ತಾರೆ. ಹೊಸ ಮಾದರಿಯಲ್ಲಿ ವಂಚನೆ ನಡೆಸುತ್ತಿದ್ದು, ಸ್ನೇಹಿತರೆ, ನಿಮಗೆ ಇಂತಹ ಕರೆಗಳು ಬಂದಾಗ ಯಾವುದೇ ಪ್ರತಿಕ್ರಿಯೆ ನೀಡಬಾರದು. ಒಂದು ವೇಳೆ ವಂಚನೆಗೆ ಒಳಗಾದರೆ ತಕ್ಷಣವೇ cyber helpline one nine three ಜೀರೋಗೆ ಕರೆ ಮಾಡಿ ದೂರು ನೀಡುವುದು ಮತ್ತು ಸಮೀಪದ ಪೊಲೀಸ್ ಠಾಣೆಗೆ ಹೋಗಿ ಮಾಹಿತಿ ನೀಡಿ ಅಪಾಯದಿಂದ ತಪ್ಪಿಸಿಕೊಳ್ಳಿ. ಸ್ನೇಹಿತರೆ, ಭಯದಿಂದಲೋ ಹಣದ ಆಸೆಯಿಂದಲೋ ಆನ್ಲೈನ್ ಫ್ರಾಡ್ಗೆ ಒಳಗಾಗಬೇಡಿ ಅನ್ನೋದು ದಾವಣಗೆರೆ ಜಿಲ್ಲಾ ಪೊಲೀಸರ ಮನವಿಯಾಗಿದೆ.